ಈ ಬಾರಿಯ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ರನ್ನ ಪಾಕಿಸ್ತಾನ ನಾಮನಿರ್ದೇಶನ ಮಾಡಿದೆ. ಹೀಗೆ ನಾಮನಿರ್ದೇಶನ ಮಾಡೋದಕ್ಕಿಂತ ಮೊದಲು ಪಾಕಿಸ್ತಾನದ ಸೇನಾ ಕಮಾಂಡರನ್ನು ಟ್ರಂಪ್ ವೈಟ್ ಹೌಸ್ಗೆ ಆಹ್ವಾನಿಸಿದರು, ಅವರಿಗೆ ಔತಣ ನೀಡಿದರು. ಅದರ ಬೆನ್ನಿಗೆ ಟ್ರಂಪ್ಗೆ ನೊಬೆಲ್ ಸಿಗಬೇಕು ಎಂದು ಪಾಕಿಸ್ತಾನ ವಾದಿಸಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷದ ಸಮಯದಲ್ಲಿ ಮಧ್ಯಪ್ರವೇಶಿಸಿರುವುದಕ್ಕೆ ಈ ನಾಮನಿರ್ದೇಶನ ಎಂದು ಪಾಕಿಸ್ತಾನ ಹೇಳಿಕೊಂಡಿದೆ. ಸರಿ, ಹೀಗೆ ನಾಮನಿರ್ದೇಶನ ಮಾಡೋದಕ್ಕೆ ಪಾಕಿಸ್ತಾನಕ್ಕೆ ಸ್ವಾತಂತ್ರ್ಯ ಇದೆ. ಆದರೆ ತುಸು ತಲೆ ಖರ್ಚು ಮಾಡಿದರೆ ಪಾಕಿಸ್ತಾನ ಎಂಥ ಮುಟ್ಟಾಳತನವನ್ನು ಪ್ರದರ್ಶಿಸ್ತಾ ಇದೆ ಅನ್ನೋದು ಖಂಡಿತ ಗೊತ್ತಾಗುತ್ತೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು EDITORS PICK. ಟ್ರಂಪ್ ಶಾಂತಿಯ ಪ್ರತಿಪಾದಕ ಅಲ್ಲ, ಅವರವರು ಪ್ರಚಾರ ಪ್ರಿಯ ಉದ್ಯಮಿ. ಇರಾನಿನ ಪರಮಾಣು ವಿಷಯದ ಮೇಲೆ ಒಮಾನಿನಲ್ಲಿ ಅಮೆರಿಕದ ಜೊತೆ ನಾಲ್ಕನೇ ಸುತ್ತಿನ ಮಾತುಕತೆ ನಡೀತಾ ಇದ್ದಾಗಲೇ ಇಸ್ರೇಲ್ ಇರಾನಿನ ಮೇಲೆ ದಾಳಿ ನಡೆಸ್ತು. ಅಮೆರಿಕ ಹೇಳಿದ ಗೆರೆಯನ್ನು ಮೀರಿ ಇಸ್ರೇಲ್ ಮುಂದೆ ಹೋಗಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಆದ್ದರಿಂದಲೇ ಈ ದಾಳಿಯ ಹಿಂದೆ ಟ್ರಂಪ್ ಅವರ ಕೈವಾಡವನ್ನು ಅನೇಕರು ಶಂಕಿಸಿದರು. ಇಸ್ರೇಲ್ ದಾಳಿ ಮಾಡಿದ ಕೂಡಲೇ ಇರಾನ್ ಟ್ರಂಪ್ ಜೊತೆ ದೂರಿಕೊಳ್ಳುತ್ತೆ, ಅಣ್ವಸ್ತ್ರ ಮಾತುಕತೆಯಿಂದ ಹಿಂದಕ್ಕೆ ಸರಿಯುತ್ತೆ, ಅಥವಾ ಇಸ್ರೇಲ್ ಮೇಲೆ ಒಂದೆರಡು ಕ್ಷಿಪಣಿಗಳನ್ನು ಹಾರಿಸಿ ಇರಾನ್ ಪ್ರತಿರೋಧವನ್ನು ತೋರಿಸುತ್ತೆ, ಆಗ ಮಧ್ಯಪ್ರವೇಶಿಸಿ ಯುದ್ಧವನ್ನು ನಿಲ್ಲಿಸಿದ ಕ್ರೆಡಿಟನ್ನು ಪಡೆದುಕೊಳ್ಳುವುದು ಟ್ರಂಪ್ ಅವರ ಉದ್ದೇಶ ಆಗಿತ್ತು ಎಂದೇ ಅನಿಸುತ್ತೆ. ಈ ಬಗ್ಗೆ ಜಾಗತಿಕ ತಜ್ಞರು ಕೂಡ ಇದೇ ಮಾತನ್ನು ಆಡಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅಣ್ವಸ್ತ್ರ ಯುದ್ಧವಾಗೋದನ್ನು ತಡೆದದ್ದು ನಾನೇ ಎಂದು ಟ್ರಂಪ್ ಹೇಳಿಕೆ ನೀಡಿರುವುದನ್ನು ನೋಡಿದರೆ ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷದಲ್ಲಿ ಟ್ರಂಪ್ ಅವರ ದುರುದ್ದೇಶ ಇದ್ದಂತೆ ಕಾಣಿಸುತ್ತೆ. ಎರಡೂ ರಾಷ್ಟ್ರಗಳ ನಡುವೆ ಯುದ್ಧವನ್ನು ಪ್ರಚೋದಿಸುವುದು ಮತ್ತು ಆ ಬಳಿಕ ಶಾಂತಿದೂತನ ಪಾತ್ರ ವಹಿಸುವುದು ಅವರ ಗುರಿಯಾದಂತೆ ಕಾಣಿಸುತ್ತೆ. ಆದರೆ ಇರಾನ್ನ ಪ್ರತಿರೋಧ ಅವರ ಈ ಲೆಕ್ಕಾಚಾರವನ್ನು ಸದ್ಯ ತಲೆ ಕೆಳಗಾಗಿಸಿದೆ. ಟ್ರಂಪ್ 2016ರಲ್ಲಿ ಅಧಿಕಾರಕ್ಕೆ ಬಂದಾಗಲೂ ಇದೇ ವಿಕ್ಷಿಪ್ತತೆಯನ್ನು ಪ್ರದರ್ಶಿಸಿದರು. ಅಧ್ಯಕ್ಷರಾಗಿ ಆಯ್ಕೆಯಾದ ತಕ್ಷಣ ಮುಸ್ಲಿಂ ಬಾಹುಳ್ಯದ 7 ರಾಷ್ಟ್ರಗಳಿಗೆ ಪ್ರಯಾಣ ನಿರ್ಬಂಧವನ್ನು ವಿಧಿಸಿದರು. ಇರಾನ್ ಜೊತೆಗಿನ ಅಣ್ವಸ್ತ್ರ ಒಪ್ಪಂದದಿಂದ ಹಿಂದೆ ಸರಿದರು. ಕ್ಲೈಮೇಟ್ ಚೇಂಜ್ ಒಪ್ಪಂದದಿಂದಲೂ ಹಿಂದೆ ಸರಿದರು. 2025ರಲ್ಲಿ ಮರಳಿ ಅಧ್ಯಕ್ಷರಾಗಿ ಆಯ್ಕೆಯಾದ ಬೆನ್ನಿಗೆ ಚೀನಾ ಸಹಿತ ಹಲವು ರಾಷ್ಟ್ರಗಳ ಮೇಲೆ ತೆರಿಗೆ ಯುದ್ಧವನ್ನು ಘೋಷಿಸಿದರು. ಅಕ್ರಮ ವಲಸಿಗರೆಂದು ಹೇಳಿ ಭಾರತೀಯರು ಸೇರಿದಂತೆ ಹಲವು ರಾಷ್ಟ್ರಗಳ ಜನರಿಗೆ ಕೈಕೋಳ ತೊಡಿಸಿ ಜಾನುವಾರುಗಳಂತೆ ವಿಮಾನದಲ್ಲಿ ತುಂಬಿಸಿ ಆಯಾ ರಾಷ್ಟ್ರಗಳಿಗೆ ಕಳುಹಿಸಿಕೊಟ್ರು. ಗಾಜಾದಲ್ಲಿರುವ ಎಲ್ಲ ನಾಗರಿಕರನ್ನು ಬೇರೆ ರಾಷ್ಟ್ರಗಳಿಗೆ ಕಳುಹಿಸಿಕೊಟ್ಟು ಗಾಜಾವನ್ನು ಪ್ರವಾಸೋದ್ಯಮ ಪ್ರದೇಶವಾಗಿ ಮಾರ್ಪಡಿಸುವೆ ಎಂಬ ಹೇಳಿಕೆಯನ್ನು ನೀಡಿದರು. ಕಳೆದ 2 ವರ್ಷಗಳಿಂದ ಗಾಜಾದಲ್ಲಿ ನಡೆಸ್ತಾ ಇರುವ ಮಾರಣ ಹೋಮಕ್ಕೆ ಇಸ್ರೇಲ್ಗೆ ಬೆಂಬಲವಾಗಿ ನಿಂತರು.
ಪ್ರವಾಸಿ ತಾಣವಾಗಿರುವ ಗಾಜಾದಲ್ಲಿ ದೋಣಿಯಲ್ಲಿ ಕುಳಿತು ವಿಹಾರ ನಡೆಸುವ ಮತ್ತು ಕಾಫಿ ಹೀರುವ AI ಚಿತ್ರವನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡರು. ಅವರು ತಮ್ಮ ಮೊದಲ ಅಧ್ಯಕ್ಷೀಯ ಅವಧಿಯಲ್ಲಿ ಮತ್ತು ಈಗಿನ ಅಧ್ಯಕ್ಷೀಯ ಅವಧಿಯಲ್ಲೂ ಜಾಗತಿಕ ಸಂಘರ್ಷಕ್ಕೆ ಕೊಡುಗೆಯನ್ನೇ ಕೊಟ್ಟಿದ್ದಾರೆಯೇ ಹೊರತು ಶಾಂತಿ ಕಾಲವನ್ನು ಬಯಸಿಯೇ ಇರಲಿಲ್ಲ. ತನ್ನಲ್ಲಿಗೆ ಯುಕ್ರೇನ್ ಅಧ್ಯಕ್ಷರನ್ನು ಕರೆಸಿಕೊಂಡು ಅತ್ಯಂತ ಅವಮಾನಕರವಾಗಿ ನಡೆಸಿಕೊಂಡರು. ಅವರೋರ್ವ ಉದ್ಯಮಿ, ಪ್ರತಿಯೊಂದನ್ನು ಲಾಭ ನಷ್ಟದ ಲೆಕ್ಕಾಚಾರದಲ್ಲಿಯೇ ನೋಡ್ತಾರೆ. ತನ್ನ ಕುಟುಂಬ ನಡೆಸ್ತಾ ಇದ್ದ ಉದ್ಯಮವನ್ನು 1971ರಲ್ಲಿ ಕೈವಶ ಮಾಡಿಕೊಂಡ ಅವರು 2004ರಿಂದ 15ರವರೆಗೆ ಅಪ್ರೆಂಟಿಸ್ ಎಂಬ TV reality show ಕೂಡ ನಡೆಸಿಕೊಟ್ಟಿದ್ದರು. ನಿಜವಾಗಿ ಇವತ್ತಿನ ಜಗತ್ತಿನಲ್ಲಿ ನೋಬೆಲ್ ಶಾಂತಿ ಪ್ರಶಸ್ತಿಗೆ ಅತ್ಯಂತ ಅರ್ಹ ಹೆಸರಿದ್ದರೆ ಅದು Qatar Amir Tamim bin Hamad Al Thani ಮಾತ್ರ. ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಸಂಘರ್ಷಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿದ್ದೇ ಈ ಅಲ್ ಥಾನಿಯ ಕತಾರ್. ಗಾಜಾದ ಮಂದಿಯನ್ನು ಸುರಕ್ಷಿತ ಪ್ರದೇಶಕ್ಕೆ ತೆರವುಗೊಳಿಸುವುದಕ್ಕೆ 2023 ನವೆಂಬರ್ 1ರಂದು ಇಸ್ರೇಲನ್ನು ಒಪ್ಪಂದಕ್ಕೆ ಸಹಿ ಹಾಕಿಸಿದ್ದೇ ಇದೇ ಕತಾರ್. 2024 ಫೆಬ್ರವರಿಯಲ್ಲಿ ಖತರ್ ಮಧ್ಯಸ್ಥಿಕೆಯಲ್ಲಿ ಬಹುದೊಡ್ಡ ಯಶಸ್ಸನ್ನು ಸಾಧಿಸಲಾಯಿತು. ಹಮಾಸ್ ಬಳಿ ಒತ್ತೆಯಾಳಾಗಿ ಇರುವವರನ್ನು ಬಿಡುಗಡೆಗೊಳಿಸುವುದು ಮತ್ತು ಅದಕ್ಕೆ ಪ್ರತಿಯಾಗಿ ಇಸ್ರೇಲ್ ಜೈಲಿನಲ್ಲಿರುವ ಫೆಲೆಸ್ತೀನಿ ಕೈದಿಗಳನ್ನು ಬಿಡುಗಡೆಗೊಳಿಸುವ ಒಪ್ಪಂದ ನಡೆಯಿತು. ಈ ಒಪ್ಪಂದಕ್ಕೆ ಮುಖ್ಯ ಮಧ್ಯಸ್ಥಿಕೆಯನ್ನು ವಹಿಸಿದ್ದೇ ಕತಾರ್. ಈ ಪ್ರಸ್ತಾಪಕ್ಕೆ ಅಮೆರಿಕ, ಕೆನಡಾ, ಯುರೋಪಿಯನ್ ಯೂನಿಯನ್ ಸಹಿತ ಜಾಗತಿಕ ನಾಯಕರುಗಳಿಂದ ಬೆಂಬಲ ವ್ಯಕ್ತವಾಯಿತು. ಸಿರಿಯಾದಲ್ಲಿ ಆಂತರಿಕ ಯುದ್ಧ ಸ್ಫೋಟಗೊಂಡಾಗ ನಾಗರಿಕ ಜೀವವನ್ನು ರಕ್ಷಿಸುವುದಕ್ಕಾಗಿ ಅರಬ್ ರಾಷ್ಟ್ರಗಳ ಮಧ್ಯಪ್ರವೇಶಕ್ಕೆ ನೇತೃತ್ವ ನೀಡಿದ್ದು ಇದೇ ಅಲ್ಥಾನಿ. ಇದೇ ವೇಳೆ ಅಸದ್ ಅವರ ದಬ್ಬಾಳಿಕೆಯ ಆಡಳಿತವನ್ನು ಕೊನೆಗೊಳಿಸುವುದಕ್ಕಾಗಿ ವಿರೋಧ ಪಕ್ಷಗಳಿಗೆ ನೈತಿಕ ಮತ್ತು ತಾಂತ್ರಿಕ ನೆರವನ್ನು ನೀಡಿದ್ದು ಇದೇ ಕತಾರ್. ಕತರ್ ಯಾವಾಗಲೂ ಸಿರಿಯಾದ ದಬ್ಬಾಳಿಕೆಗೆ ಒಳಗಾದ ಜನರ ಪರ ಇದೆ ಎಂದು ಅವರು ಬಹಿರಂಗವಾಗಿ 2015ರಲ್ಲಿ ಹೇಳಿಕೆ ನೀಡಿದರು. ಸಿರಿಯಾದ ಅಸದ್ ಪ್ರಭುತ್ವದ ದಬ್ಬಾಳಿಕೆಗೆ ಎಷ್ಟು ವಿರೋಧವನ್ನು ಅವರು ಹೊಂದಿದ್ದರೆಂದರೆ 2023 ಮೇ 7ರಂದು ಏರ್ಪಡಿಸಲಾಗಿದ್ದ ಅರಬ್ ಲೀಗ್ ಸಮಿತಿಯಲ್ಲಿ ಅವರು ನಡ್ಕೊಂಡಿರುವುದೇ ಸಾಕ್ಷಿ. ಸಿರಿಯಾದ ಅಧ್ಯಕ್ಷ ಅಸದ್ ಅವರು ಭಾಷಣಕ್ಕೆ ಸಿದ್ಧವಾಗುತ್ತಿದ್ದಂತೆಯೇ ಅವರು ಆ ಸಭೆಯಿಂದಲೇ ಎದ್ದು ಹೋಗಿದ್ರು. ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಸಂಘರ್ಷವನ್ನು ಕೊನೆಗಾಣಿಸುವುದಕ್ಕೂ ಇದೇ ಕತಾರ್ ಮಧ್ಯಪ್ರವೇಶವನ್ನು ಮಾಡಿತು. 2017ರಲ್ಲಿ ಸೌದಿ ಅರೇಬಿಯಾ, UAE, Bahrain ಮತ್ತು ಈಜಿಪ್ಟುಗಳು ಕತಾರ್ ವಿರುದ್ಧ ಸಿಡಿದು ನಿಂತವು. ಸತತ 43 ತಿಂಗಳ ಕಾಲ ಈ ನಾಲ್ಕು ರಾಷ್ಟ್ರಗಳು ಬಹಿಷ್ಕಾರ ಹೇರಿದವು. ನೆಲ, ಜಲ ಮತ್ತು ವಾಯು ಪ್ರದೇಶಗಳಲ್ಲಿ ಹೇರಲಾದ ಈ ಬಹಿಷ್ಕಾರವನ್ನು ಕತಾರ್ ಅತ್ಯಂತ ಶಾಂತಿಯುತವಾಗಿ ಎದುರಿಸಿತು. ಯಾವ ಕಾರಣಕ್ಕೂ ಅದು ಈ ರಾಷ್ಟ್ರಗಳ ವಿರುದ್ಧ ತಿರುಗಿ ಬೀಳಲಿಲ್ಲ. ಅದರ ಬದಲು ಸ್ವಾಭಿಮಾನವನ್ನು ಬೆಳೆಸಿಕೊಳ್ಳುವಂತೆ ತನ್ನ ದೇಶದ ಜನರಿಗೆ ಕರೆ ನೀಡಿತು. ಕೊನೆಗೆ ಈ ನಾಲ್ಕು ರಾಷ್ಟ್ರಗಳು ಬೇಷರತ್ತಾಗಿ ತಮ್ಮ ಬಹಿಷ್ಕಾರವನ್ನು ಹಿಂಪಡೆದುಕೊಂಡದ್ದು ನಡೆಯಿತು. ಆದರೆ ಟ್ರಂಪ್ ಉದ್ದಕ್ಕೂ ನಡ್ಕೊಂಡದ್ದು ಶಾಂತಿಯನ್ನು ಕದಡುವ ರೀತಿಯಲ್ಲಿ ಮಾತ್ರ. ಸಂಘರ್ಷವನ್ನು ಸೃಷ್ಟಿಸುವುದು ಮತ್ತು ತನ್ನ ಉದ್ಯಮವನ್ನು ವಿಸ್ತರಿಸುವುದೇ ಅವರ ಉದ್ದೇಶ.
ಎರಡು ರಾಷ್ಟ್ರಗಳ ನಡುವೆ ಘರ್ಷಣೆಯನ್ನು ಹುಟ್ಟುಹಾಕಿ, ಎರಡು ರಾಷ್ಟ್ರಗಳಿಗೂ ಆಯುಧಗಳನ್ನು ಸರಬರಾಜು ಮಾಡಿ ಮತ್ತು ಅಲ್ಲಿಯ ಉದ್ಯಮಗಳಲ್ಲಿ ಪಾಲುದಾರಿಕೆಯನ್ನು ಪಡೆಯುವುದರ ಹೊರತಾಗಿ ಅವರಿಗೆ ಇನ್ನಾವ ಶಾಂತಿಯ ಉದ್ದೇಶವೂ ಇರುವಂತೆ ಕಾಣಿಸ್ತಾನೇ ಇಲ್ಲ. ಇಂತಹ ವ್ಯಕ್ತಿಯನ್ನು ಪಾಕಿಸ್ತಾನ ನೋಬೆಲ್ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡ್ತದೆ ಎಂದಾದರೆ ಅದು ತನ್ನ ಮೆದುಳನ್ನು ಸಂಪೂರ್ಣವಾಗಿ ಅಮೆರಿಕಕ್ಕೆ ಅಡವಿಟ್ಟಿದೆ ಎಂದೇ ಅರ್ಥ. ಟ್ರಂಪ್ಗೆ ನೋಬೆಲ್ ಪ್ರಶಸ್ತಿ ಕೊಡುವುದೆಂದರೆ ಶಾಂತಿಗೆ ಶ್ರದ್ಧಾಂಜಲಿ ಸಲ್ಲಿಸಿದಂತೆ ಅಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.